ಜೋಯಿಡಾ ತಾಲೂಕಿನ ಕುಂಬಾರವಾಡದಲ್ಲಿ ಶ್ರೀ ನರೇಂದ್ರ ಮಹಾರಾಜರ ಸಿದ್ಧ ಪಾದುಕ ದರ್ಶನ ಕಾರ್ಯಕ್ರಮ ಮತ್ತು ಮೆರವಣಿಗೆ. ಜೋಯಿಡಾ ತಾಲೂಕಿನ ಕುಂಬಾರವಾಡದಲ್ಲಿ ಶ್ರೀ ನರೇಂದ್ರ ಮಹಾರಾಜರ ಸಂಸ್ಥಾನ ನಾಣಿಜ ಧಾಮ ರತ್ನಗಿರಿ ಅವರ ಸಿದ್ಧ ಪಾದುಕ ದರ್ಶನ ಕಾರ್ಯಕ್ರಮ ಭಕ್ತಿಯಿಂದ ಶುಕ್ರವಾರ ಬೆಳಿಗ್ಗೆ 11:30 ಗಂಟೆಗೆ ಜರುಗಿತು. ಜೋಯಿಡಾ ತಾಲೂಕಿನ ಹಾಗೂ ಬೇರೆ ತಾಲೂಕು, ಜಿಲ್ಲೆಗಳಿಂದ ಬಂದ ಸಾವಿರಾರು ಭಕ್ತರು ನಾಣಿಜ ಧಾಮದಿಂದ ಬಂದ ಅರ್ಚಕರ ಮಾರ್ಗದರ್ಶನದಲ್ಲಿ ಸರತಿಯ ಸಾಲಿನಲ್ಲಿ ಕುಳಿತು ಭಕ್ತಿಯಿಂದ ಗುರುಪೂಜೆಯನ್ನು ಮಾಡಿದರು. ಇದಕ್ಕೂ ಮೊದಲು ಮಹಾಸತಿ ದೇವಸ್ಥಾನದಿಂದ ಕ್ಷೇತ್ರಪಾಲ ದೇವಸ್ಥಾನದ ಮೈದಾನದವರೆಗೆ ಭವ್ಯ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಮೆರವಣಿಗೆಯಲ್ಲಿ ಮಹಿಳೆಯರು ಪೂರ್ಣಕುಂಭ ಕಲಶದೊಂದಿಗೆ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಪ್ರವೀಣ್ ನಾಯ್ಕ್, ನಾಗೋಡ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ದಿಗಂಬರ್ ದೇಸಾಯಿ, ಕುಣಬಿ ಸಮಾಜದ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಗೌಡ, ಪ್ರವಚನಕಾರ ವಜ್ರಕಾಂತ್ ದಾಸ್ ಮಹಾರಾಜರು, ಉತ್ತರ ಕನ್ನಡ ಪೂರ್ವ ಜಿಲ್ಲಾ ನಿರೀಕ್ಷಕರಾದ ಸದಾನಂದ ನಾಯ್ಕ್, ಪಶ್ಚಿಮ ನಿರೀಕ್ಷಕ ತುಷಾರ್ ಮೌರ್ಯ, ಜಿಲ್ಲಾಧ್ಯಕ್ಷರಾದ ಬಾಬು ದೇವಳಿ, ತಾಲೂಕು ಘಟಕದ ಅಧ್ಯಕ್ಷರಾದ ವಿಕಾಸ್ ವೇಳಿಪ್, ಪ್ರಮುಖರಾದ ಅನಂತ್ ಗೌಡ, ಪ್ರಕಾಶ್ ಮಿರಾಶಿ, ಸಂದೀಪ್ ನಗರಿ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿದ್ದರು.